ಇವತ್ತು ಏನು ಮರೆಯದ ಮಾಣಿಕ್ಯ, ಜೊತೆಗೆ ಭೂಮಿ ಮೇಲೆ ಒಬ್ಬ ವ್ಯಕ್ತಿ ಹಾಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಪುನೀತ್ ರಾಜ್ಕುಮಾರ್ ಅಪ್ಪು ಅವರ ಹುಟ್ಟಿದ ಹಬ್ಬ. ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಸಹದೊಂದಿಗೆ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಸುಮಾರು 3ನೇ ವರ್ಷದ ರಕ್ತದಾನ ಶಿಬಿರ. ಪುನೀತ್ ರಾಜ್ 20. ಅದಕ್ಕೆಲ್ಲ ಮೂಲ ಕಾರಣ, ಮೂಲ ಪ್ರೇರೇಪಣೆ ಅಪ್ಪು ಅವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಪ್ಪು ಬದುಕಿದ್ದಾಗ ನೀವು ಯಾರು ಅವರ ಸತ್ ಮೇಲೆ ಇಡೀ ದೇಶಕ್ಕಲ್ಲ, ಇಡೀ ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ಅವರ ಒಂದು ವಿಚಾರಗಳು ಗೊತ್ತಾಗ್ತವೆ. ಇವತ್ತು ಯೂತ್ಸು ಏನು ಅಂದರೆ ಅವರ ಹುಟ್ಟಿದ ಹಬ್ಬದಲ್ಲಿ ಕಾರ್ಯಕ್ರಮಗಳ ಕಾರ್ಯದಲ್ಲಿ ತೊಡಗಿಸ್ಕೊಂತ ಇದ್ದಾರೆ. ಅಂದರೆ ಯೂತ್ಗೆ ಒಂದು ರೋಲ್ ಮಾಡಲು, ಜೊತೆಗೆ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ಒಂದು ಮೇನ್ ಮನುಷ್ಯ ಒಂದು ದಾರಿ ಹಾಕೊಟ್ಟ ಅಂತ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಸೊ ಇವತ್ತು ಏನು ರಕ್ತದಾನ ಈ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ನಾರಾಯಣ್ ಗೌಡರು ಬಂದಿದ್ದಾರೆ. ಅವರಿಗೆ ಎಲ್ಲರ ದುರ್ಗಾ ಫೌಂಡೇಶನ್ ಅಧ್ಯಕ್ಷರಾದಂತಹ ರೇಖಾ ಶ್ರೀನಿವಾಸ್ ಬಂದಿದ್ದಾರೆ, ವಿನುತಾ ಮೇಡಮ್ ಬಂದಿದ್ದಾರೆ, ಮತ್ತೆ ನಮ್ಮ ಸವಿತಾ ಘಾಟ್ಕೆ ಅವರು ಬಂದಿದ್ದಾರೆ, ಜಯಶ್ರೀ ಮೇಡಮ್ ಬಂದಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ
ಮೇಡಮ್ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ ಇರಿ.
ಇನ್ನೊಂದು ಜ್ಯೂಸ್ ಕೊಡ್ರಪ್ಪ.
ವಿಕ್ರಮ್, ಒಂಚೂರು ಹಿಂದೆ ತಗೊಳ್ಳಿ.
ಸಾಕು ಬಿಡಿ, ಅಲ್ಲಿ ಅವರಿಬ್ರು ಕೊಡ್ಲಿ ಸಾಕು. ಇರ್ಲಿ ಇರ್ಲಿ, ಅವ್ರು ಕೊಡ್ಲಿ ಸಾಕು.
ಮೇಡಮ್ ಏನು ಭಯ ಪಟ್ಬೇಡಿ.
ಹೇಮಕ್ಕ, ಏನ್ ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿ ಜ್ಯೂಸು ತಿಂಡಿ. ಹೇಮ ಮೇಡಮ್ ಫಸ್ಟ್ ಬರ್ತಾರೆ ರೋಡಲ್ಲಿ.
ಹೇಳಿ, ಕಳಿಸ್ಕೊಡ್ತೀನಿ, ನಾನೇ ಕಳಿಸ್ತೀನಿ, ಫೋನ್ ಮಾಡ್ತೀನಿ.
ಆಯ್ತಾ? ಆಯ್ತು, ಎಲ್ಲರೂ ಕೊಡಿ, ಎಲ್ಲ ಎಲ್ಲ ಹಾಕಿ.
ನಿಮಗೆ ಸರ್ಟಿಫಿಕೇಟ್ ನಾನೇ ಕೊಡ್ತೀನಿ.
ನಿಮಗೆ ಒಂದು ಅರ್ಧ ಲೀಟರ್ದು ಹಾಕ್ಬೇಕಾಯ್ತು ಅವರು.
ಈ ಒಂದು 50ನೇ ವರ್ಷದ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಈ ರೀತಿ ಅವರ ಕಾಲ ನಿಧನ ಆದರೂ ಕೂಡ ಅವ್ರು ನಮ್ಮ ಜೊತೆನಲ್ಲಿದ್ದಾರೆ, ನಾವೇ ಅವರೇ ಮಾಡ್ತಾ ಇದ್ದಾರೆ, ಅವ್ರ ಜೊತೆನಲ್ಲಿ ನಾವು ಒಳಗೊಂಡು ಮಾಡ್ತಾ ಇದ್ದೀವಿ ಅನ್ನೋ ಒಂದು ನೆನಪಿಗೋಸ್ಕರ ಈ ಕಾರ್ಯ ಶಿಬಿರವನ್ನ ಮಾಡಿದಂಥ ಗಿರೀಶ್ ಅವ್ರಿಗೆ ಮತ್ತೆ ವಿಕ್ರಮ ಅಯ್ಯಂಗಾರರಿಗೆ ನಾನು ಹೃತ್ಪೂರ್ವಕ ವಂದನೆ ಹೇಳ್ತೇನೆ. ಅದರ
ಕರ್ನಾಟಕಕ್ಕೆ ಹೆಮ್ಮೆ ತಂದಂತಹ ನಟ ಸಾರ್ವಭೌಮ ಅಂತಾನೆ ಹೆಸರು ಪಡೆದಂತಹ, ಕೀರ್ತಿ ಪಡೆದಂತಹ, ಲೋಕಕ್ಕೆಲ್ಲ ಪರಿಚಯ ಇರುವಂತಹ ಡಾಕ್ಟರ್ ರಾಜ್ಕುಮಾರ್ ಸರ್ ಏನಿದ್ದಾರೆ, ನಮ್ಮ ಅಪ್ಪಾಜಿ ಅಂತ ಏನು ಕರಿತೀವಿ, ಅವ್ರಿಗೆ ಒಂದು ಮುತ್ತು ಅಂತ ಹುಟ್ಟಿತು ಅದು ನಮ್ಮ ಅಪ್ಪು ಅವರು. ತುಂಬ ಕಿರಿಯರಾದರೂ ಕೂಡ ಅವರ ಒಂದು ಮನೋಭಾವ ಮತ್ತು ಮನೋವೈಶಾಲ್ಯತೆ ಏನಿದೆ ಅದು ಇಡೀ ಕರ್ನಾಟಕನ ತಲುಪಿಲ್ಲ, ಇಡೀ ಪ್ರಪಂಚನ ಮೂಲೆ ಮೂಲೆನ ತಲುಪಿದ್ದಾರೆ ನಮ್ಮ ಅಪ್ಪು. ಯಾವುದೇ ಹೋಟೆಲ್ ನೋಡಲಿ, ಆಟೋ ಮೇಲೆ ನೋಡಲಿ, ಕಾರ್ ಮೇಲೆ ನೋಡಲಿ, ಪ್ರತಿ ಒಂದು ಕಡೆ ಮೊಬೈಲ್ ವಾಲ್ಪೇಪರಿಂದ ಪ್ರತಿಯೊಂದು ಕಡೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹೋದಾಗ ಬೆಳಕನ್ನ ಎತ್ತಿ ಹಿಡಿಯೋ ಮೂಲಕ ಅಪ್ಪುನ ಇವತ್ತು ತೋರಿಸ್ತಾರೆ ಹಲವಾರು ಕಾರ್ಯಕ್ರಮಗಳಲ್ಲಿ. ಅಂತಹ ನಮ್ಮ ಅಪ್ಪು ನಮ್ಮ ಕರ್ನಾಟಕದ ಆಸ್ತಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ಅವರ ಜನ್ಮದಿನದಂದು 50ನೇ ಜನ್ಮದಿನವನ್ನ ಎಷ್ಟು ಕಡೆ ತಮ್ಮ ಸ್ವಂತ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಹುಟ್ಟುಹಬ್ಬ ಅನ್ನೋ ಥರದಲ್ಲಿ ಎಲ್ಲರೂ ಸಂಭ್ರಮ ಆಚರಣೆ ಜೊತೆಗೆ ಒಂದು ಸೇವಾ ಮನೋಭಾವ ಇಟ್ಕೊಂಡು ಇಷ್ಟೊಂದೆಲ್ಲ ತಾವು ಮುಂದೆ ಬಂದು ತಮ್ಮ ಮನೆ ಮಗನ ಹುಟ್ಟಿದಬ್ಬ ಹಾಗೆ ನಮ್ಮ ಅಣ್ಣ ತಮ್ಮನ ಹುಟ್ಟಿದಬ್ಬ ಅನ್ನೋ ರೀತಿ ವಿಶ್ವದೆಲ್ಲೆಡೆ, ಕರ್ನಾಟಕ ಮಾತ್ರ ಅಲ್ಲ, ಅಪ್ಪು ನಮ್ಮ ವಿಶ್ವದ ಎಲ್ಲ ಕಡೆ ಎಲ್ಲರ ಮನೆ ಮಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇಂತಹ ಕಾರ್ಯ ಅವರ ಹೆಸರಿನಲ್ಲಿ ಇನ್ನೂ ಅತಿ ಹೆಚ್ಚು ನಡೀಲಿ ಅಂತ ನಾನು ಆಶಿಸ್ತೀನಿ.
ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಮಾಡಿದರೆ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರ?
ಇವತ್ತು ಅಪ್ಪು ಸರ್ ಅವರ ಹುಟ್ಟಿದಬ್ಬ ದಿನ ರಕ್ತದಾನ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ತುಂಬ ಖುಷಿ ಆಗ್ತಾ ಇದೆ. ನನ್ನ ಮನಸ್ಸಿಗೆ ಹೋಗಿ ನಾನು ರಕ್ತದಾನ ಮಾಡಿದ್ದೀನಿ ಸರ್.
ನಾವೆಲ್ಲ ಕಳ್ಕೊಂಡಿದ್ದೀವಿ ಅವ್ರನ್ನ, ಕಳ್ಕೊಂಡು 3 ವರ್ಷ ಆಯಿತು.
ಹೌದು ಸರ್, ಕಳ್ಕೊಂಡಿದ್ದೀವಿ. ಆದರೂ ಅವರು ಜೀವಂತವಾಗೇ ಇದ್ದಾರೆ. ಇಡೀ ಪ್ರಪಂಚದಲ್ಲೇ ಎಲ್ಲರ ಮನಸ್ಸಲ್ಲೂ ಜೀವಂತವಾಗಿದ್ದಾರೆ. ಖುಷಿ ಆಗುತ್ತೆ ಇವತ್ತು.
ಈ ಒಂದು ಸಂದರ್ಭದಲ್ಲಿ ತಾವು ಒಂದು ಸಾಮಾಜಿಕ ಕಾರ್ಯದಲ್ಲಿ ಭಾಗಿಯಾಗಿದ್ದೀರ, ಅದೊಂದು ಖುಷಿ.
ಖುಷಿ ಆಗ್ತಿದೆ ಸರ್.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಜನ್ಮದಿನಾಚರಣೆ ಒಂದು ವಿಶೇಷವಾಗಿ ನಮ್ಮ ಜೀವಾಧಾರ ರಕ್ತದಾನ ಶಿಬಿರ ನಮ್ಮ ಗಿರೀಶ್ ಅವ್ರಿಗೆ ಮತ್ತು KMPK charitable ಟ್ರಸ್ಟ್ನ ನಮ್ಮ ವಿಕ್ರಮಯ್ಯ ಅವ್ರಿಗೆ ಒಂದು ವಿಶೇಷವಾಗಿ ಅಭಿನಂದನೆ ಹೇಳಲೇಬೇಕು. ಯಾಕೆ ಅಂತಂದರೆ ಸಾಕಷ್ಟು ರಕ್ತದಾನ ಶಿಬಿರಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಈ ಶಿಬಿರ ಭಾಳ ಅತ್ಯುತ್ತಮವಾದ ಶಿಬಿರ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಈ ನಾಡಿನಲ್ಲಿ ಹುಟ್ಟಲಿಕ್ಕೆ ಕಷ್ಟ ಇದೆ. ಯಾಕೆ ಅಂತಂದರೆ ಹಲವಾರು ಸಮಾಜ ಸೇವಾ ಚಟುವಟಿಕೆಗಳು ಅವರು ತೀರಿ ಹೋದ ನಂತರ ಎಲ್ಲ ಬೆಳಕಿಗೆ ಬರ್ತಾ ಇದೆ. ಆ ಒಂದು ನಿಜವಾಗ್ಲೂ ನಮಗೆ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕಳೆದ 2022 ಅಕ್ಟೋಬರ್ 29ನೇ ತಾರೀಕು, 30ನೇ ತಾರೀಕು ಏನು ಅವರು ಕಟ್ಟಡಗಳನ್ನ ಅಳವಡಿಸಿದ್ರು, ಇವತ್ತಿಗೂ ಕೂಡ ಎಲ್ಲೂ ಕೂಡ ಅವ್ರನ್ನ ತೆಗೆದಿಲ್ಲ, ತೆರವುಗೊಳಿಸಿಲ್ಲ. ಅವರು ನಿರಂತರವಾಗಿ ನಮ್ಮ ಜೊತೆಲಿ ಇದ್ದಾರೆ ಅನ್ನೋದು ಒಂದು ವಿಶೇಷ. ಅವರೊಬ್ಬರು ನಮ್ಮ ಜನರಿಗೆ ಒಂದು ಮಾದರಿಯಾಗಿದ್ದಾರೆ. ಆರೋಗ್ಯ ಪ್ರತಿನಿಧಿ ಅಂತಲೇ ಹೇಳ್ಬೋದು.
ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು ಎಲ್ಲ ಸಂಸ್ಥೆಗಳ ಆಸ್ಪತ್ರೆಯವರು, ನರ್ಸಿಂಗ್ ಸಂಸ್ಥೆಯವರು, ಎಲ್ಲ ವೈದ್ಯರುಗಳು ಕೂಡ, ಅದರಲ್ಲೂ ವಿಶೇಷವಾಗಿ ಸಾರ್ವಜನಿಕರು ಕಣ್ಣು ದಾನ ಮಾಡೋದಾಗಿರಲಿ ಅಥವಾ ಹೃದಯಾಘಾತ ಸಂಭವಿಸಿದಾಗ ಯಾವ ಥರ ನಡ್ಕೋಬೇಕು ಅನ್ನೋದಿರಲಿ, ಇವೆಲ್ಲವೂ ಕೂಡ ಅವರು ಒಂದು ಮಾದರಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದ ಜನತೆಗೆ ಒಂದು ವಿಶೇಷವಾದ ಕೊಡುಗೆ ಒಂದು ಅಭಿಯಾನದ ಮೂಲಕ ಒಂದು ಸಂದೇಶ ಕೊಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವಂತೂ ಭಾವಿಸ್ತೀವಿ. ಎಲ್ಲ ಯುವ ಜನತೆಗೆ ಅವರು ಒಂದು ಮಾದರಿ ಪುನೀತ್ ರಾಜ್ಕುಮಾರ್ ಆಗಿದ್ದಾರೆ. ಅವರಂಥ ಪುನೀತ್ ರಾಜ್ಕುಮಾರ್ ಅಂತವರು ಮತ್ತೆ ಮತ್ತೆ ಹುಟ್ಟು ಬರಲಿ ಅಂತ ನಾವು ಆಶಿಸ್ತೀವಿ. ಈ ಸಂದರ್ಭದಲ್ಲಿ 50ನೇ ವರ್ಷದ ಹುಟ್ಟುಹಬ್ಬದ ಜನ್ಮದಿನದ ಶುಭಾಶಯಗಳನ್ನ ನಾನು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ವರಿಗೂ ಧನ್ಯವಾದಗಳು. ನಮಸ್ಕಾರ.